ಭೂಮಿಕಾ ಸಂಸ್ಥೆ ಮೂರನೇ ವರ್ಷದ ವಾರ್ಷಿಕೋತ್ಸವ ಶ್ರೀ ಸ್ವಾಮಿ ವಿವೇಕಾನಂದ ಹಾಗೂ ಸುಭಾಷ್ ಚಂದ್ರ ಬೋಸ್ ಜಯಂತಿ ಪ್ರಯುಕ್ತ ಒಂದು ವಾರಗಳ ಕಾಲ ಏರ್ಪಡಿಸಿದ್ದ ಉಚಿತ ಆರೋಗ್ಯ ತಪಾಸಣೆ, ನೇತ್ರದಾನ ಮತ್ತು ದೇಹದಾನ ನೋಂದಣಿ, ರಕ್ತದಾನ ಶಿಬಿರ, ಉಚಿತ ಕನ್ನಡಕ ಮತ್ತು ಔಷಧಿ ವಿತರಣೆ, ಚಿತ್ರಕಲೆ ಸ್ಪರ್ಧೆ ಹಾಗೂ ಬೆಂಕಿ ಇಲ್ಲದ ಅಡುಗೆ ರಂಗೋಲಿ ಸ್ಪರ್ಧೆ, ಹಿರಿಯ ನಾಗರಿಕರಿಗೆ, ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಮೋಜಿನ ಸ್ಪರ್ಧೆ, ರಸಪ್ರಶ್ನೆ, ಕಿರುನಾಟಕ ಸ್ಪರ್ಧೆ, ಕರೌಕೆ ಗಾಯನ ಸ್ಪರ್ಧೆ, ಕಿರುಚಿತ್ರ ಸ್ಪರ್ಧೆ, ಶಾಸ್ತ್ರೀಯ ನೃತ್ಯ ಸ್ಪರ್ಧೆ, ಪಾಶ್ಚಾತ್ಯ ನೃತ್ಯ ಸ್ಪರ್ಧೆ ಯಶಸ್ವಿಯಾಗಿ ಜರುಗಿದ್ದು ಇದರ ಸಮಾರೋಪ ಸಮಾರಂಭವನ್ನು ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
मुद्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयः। शत्रुबुद्धिविनाशाय दीपज्योतिर्नमोऽस्तु ते।
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಭೂಮಿಕಾ ಸಂಸ್ಥೆ ಸಂಸ್ಥಾಪಕರಾದ ಅನಿಲ್ ಆನಂದ್ ರವರು, ಯಾವುದೇ ಒಂದು ಕೆಲಸ ನಡೆಯಬೇಕೆಂದರೆ ಒಬ್ಬರಿಂದ ಸಾಧ್ಯವಿಲ್ಲ, ಎಲ್ಲರ ಸಹಕಾರ ಅತಿ ಅವಶ್ಯಕ. ನಮ್ಮ ಸಂಸ್ಥೆ, ಕುಟುಂಬ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿದೆ ಎಂದು ಹೇಳಿದರು.
ಕಾರ್ ಟೈರ್ ಪಂಚರ್ ಆದರೆ ಹೇಗೆ ಮುಂದೋಗಲ್ವ ಹಂಗೆ ಒಬ್ಬನಿಂದ ಇದು ಯಾವುದೂ ಸಾಧ್ಯ ಇಲ್ಲ. ನಮ್ಮ ಸಂಸ್ಥೆ, ನಮ್ಮ ಕುಟುಂಬ, ನಮ್ಮ ತಾಯಿಯವರಿದ್ದಾರೆ, ನಮ್ಮ ಅಂಕಲ್ಲು, ಫ್ಯಾಮಿಲಿ, ಪ್ಲಸ್ಸು ನಮ್ಮ ಮನೆಯವರು, ನಮ್ಮ ಹುಡುಗರು, ನಮ್ಮ ಸಿಸ್ಟರು ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ, ಬಾವೆಲ್ಲ. ಒಂದು ಸ ಕೆಲಸ ನಡಿಬೇಕು ಅಂತಂದರೆ ಎಲ್ಲರ ಸಹಕಾರ ಮುಖ್ಯ ಅಂತೇಳಿ. ಜೊತೆಗೆ ಇದರಲ್ಲಿ ನೀವು ಇನ್ವಿಟೇಷನಲ್ಲಿ ನೋಡಿರ್ಬೋದು, ಹೇಳೋಕ್ಕೆ ಭೂಮಿಕಾ ಟಿ ವಿ ಅಂತೇಳಿ, ಆದರೆ ಎಲ್ಲ ಸಂಘ ಸಂಸ್ಥೆಗಳು ಹೇಳ್ತಾ ಹೋದರೆ ಭಾಳ ಲೀಸ್ಟ್ ಉದ್ದ ಇದೆ. ಯಾಕಂದ್ರೆ ನಾವು ಇಬ್ಬರೇ ಕುತ್ಕೊಂಡು ಮಾತಾಡೋ, ಇಲ್ಲಿ ಪುನೀತ್ ಇದ್ದಾರೆ, ಕೃಷ್ಣ ಆಂಬುಲೆನ್ಸು, ನಮ್ಮ ದಲಿತ ಟೀಮು, ಕನ್ನಡ ಸೇನೆಯವರು, ತಾಲೂಕು ಕನ್ನಡ ತಾಲೂಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಿದ್ದಾರೆ ಚೈತ್ರಗೌಡರು, ಎಲ್ಲ ಸಂಸ್ಥೆಯವರು, ನಮ್ಮ ವಿಜಯ್ ಕುಮಾರ್ ಸರ್ ಅಂತೂ ಮೊನ್ನೆ ಕ್ವಿಜ್ ಭಾಳ ಚೆನ್ನಾಗಿ ನಡೆಸ್ಕೊಟ್ರು. ಟೀಮ್ ಎಫರ್ಟು ಟೀಮ್ ಎಫರ್ಟ್ ಒಂದು ಟೀಮ್ ಎಫರ್ಟ್ ಇದ್ದರೆ ಯಾವುದೇ ಕಾರ್ಯಕ್ರಮ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅನ್ನೋಕ್ಕೆ ಈ ಒಂದು ಕಾರ್ಯಕ್ರಮನೇ ಉದಾಹರಣೆ ಅಂತ ಹೇಳ್ಬೋದು.
ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ರವರು ಮಾತನಾಡಿ, ಅಭ್ಯುದಯ ಎಂದರೆ ಶ್ರೇಯಸ್ಸು, ಏಳಿಗೆ, ಯಶಸ್ಸು. ಯಾವುದೇ ಒಂದು ಮಹಾನ್ ವ್ಯಕ್ತಿಗಳನ್ನು ಆದರ್ಶವಾಗಿ ಒಂದು ಕಾರ್ಯಕ್ರಮವಾಗಿ ಹಮ್ಮಿಕೊಂಡರೆ ಎಷ್ಟು ಯಶಸ್ವಿಯಾಗಿ ನಡೆಯುತ್ತದೆ ಎಂಬುದಕ್ಕೆ ಉದಾಹರಣೆ ಭೂಮಿಕಾ ಸಂಸ್ಥೆಯ ಅನಿಲ್ ಆನಂದ್ ಎಂದರು.
ಈ ಕಾರ್ಯಕ್ರಮದ ಹೆಸರೇ ಅಭ್ಯುದಯ. ಅಭ್ಯುದಯ ಅಂದರೆ ಶ್ರೇಯಸ್ಸು, ಅಭ್ಯುದಯ ಅಂದರೆ ಏಳಿಗೆ, ಅಭ್ಯುದಯ ಅಂದರೆ ಯಶಸ್ಸು.
ಅಂದರೆ ಯಾವುದೇ ಒಂದು ಮಹಾನ್ ವ್ಯಕ್ತಿಗಳನ್ನು ಆದರ್ಶವಾಗಿ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರೆ ಆ ಕಾರ್ಯಕ್ರಮ ಎಸ್ ಎಷ್ಟು ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ ಉತ್ತಮ ಉದಾಹರಣೆ ಅಂದರೆ ಸಂಸ್ಥಾಪಕರಾದಂಥ ಸಹೋದರ ಅನಿಲ್ ಅವರು.
ವಲಯ ಅಧ್ಯಕ್ಷರು ಝೋನ್ ಫೋರ್ಟೀನ್ ಜೆಸಿ ಚಿಕ್ಕಮಗಳೂರು ವಿಜಯಕುಮಾರ್ ಅವರು ಮಾತನಾಡಿ, ಒಬ್ಬ ಅರ್ಚಕ ಮನಸ್ಸು ಮಾಡಿದರೆ ದಾರಿಯಲ್ಲಿ ಬಿದ್ದ ಒಂದು ಕಲ್ಲನ್ನು ದೊಡ್ಡ ಶಿಲೆಯನ್ನಾಗಿ ಮಾಡಬಹುದು. ಒಬ್ಬ ಸುಭಾಷ್ ಚಂದ್ರ ಬೋಸ್ ಮನಸ್ಸು ಮಾಡಿದ್ದಕ್ಕೆ ದೇಶವನ್ನು ಗೆಲ್ಲುವ ಸೈನ್ಯವನ್ನು ಕಟ್ಟುವುದಕ್ಕೆ ಸಾಧ್ಯವಾಯಿತು. ಒಬ್ಬ ಸ್ವಾಮಿ ವಿವೇಕಾನಂದ ಮನಸ್ಸು ಮಾಡಿದ್ದಕ್ಕೆ ಸಮಾಜವನ್ನು ತಿದ್ದಿ ತೀಡಿ ಮುಂದೆ ತರುವುದಕ್ಕೆ ಸಾಧ್ಯವಾಯಿತು ಎಂದು ಹೇಳಿದರು.
ಯಾರು ಏನು ಅಂದ್ಕೊಳ್ತಾರೋ ಬಿಡ್ದಲೆ ನಾನೊಬ್ಬ ಮನಸ್ಸು ಮಾಡಿದ್ರೆ ನಮ್ಮ ಚಿಕ್ಕಮಗಳೂರಿನ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೋಡಬೇಕು ಅಂತ ಒಬ್ಬರು ಮನಸ್ಸು ಮಾಡಿ ಒಂದು ವಾರಗಳ ಕಾಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಬೋದು ನಮ್ಮ ಚಿಕ್ಕಮಗಳೂರಿ ಅಂತ ಪ್ರೂವ್ ಮಾಡಿದ್ದಾರೆ. ಇದು ಬರೀ ಈ ವರ್ಷ ಅಲ್ಲ, ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆದರೆ ಮೂರು ವರ್ಷಗಳಿಂದ ಈ ಭೂಮಿಕಾ ಟಿ ವಿ ಚಾನೆಲ್ನ ವಾರ್ಷಿಕೋತ್ಸವ ಅಂತ ಹಾಕ್ತಾ ಇದ್ದೀವಿ. ಅದಕ್ಕಿಂತ ಮೊದಲಿಂದನೂ ಸಹ ವರ್ಷಕ್ಕೆ ಎರಡು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಚಿಕ್ಕಮಗಳೂರಿಗೆ ಒಂದು ದೊಡ್ಡ ಮಾದರಿ ವ್ಯಕ್ತಿಯಾಗಿ ನಮ್ಮ ಮುಂದೆ ನಿಂತಿದ್ದಾರೆ. ಅವರೇ ನಮ್ಮ ಅನಿಲ್ ಆನಂದ್ ಅವರಿಗೊಂದು ಜೋರಾದ ಚಪ್ಪಾಳೆ ಬರಲಿ.
ಚೇತನ ಲೋಕ ಫೌಂಡೇಶನ್ ಚೇತನ್ ಕುಮಾರ್ ಅವರು ಮಾತನಾಡಿ, ಭೂಮಿಕಾ ಸಂಸ್ಥೆ ವತಿಯಿಂದ ಒಂದು ವಾರಗಳ ಕಾಲ ಏರ್ಪಡಿಸಿದ್ದ ಈ ಕಾರ್ಯಕ್ರಮವು ಶ್ಲಾಘನೀಯ ಎಂದರು.
ಬೇರೆ ಯಾರೂ ಇಲ್ಲ, ಅವರೊಬ್ಬರೇ. ಅವರಿಗೆ ಅವರೇ ಸಾಟಿ ಬಿಟ್ಟರೆ ಬೇರೆ ಇನ್ಯಾರಿಲ್ಲ. ಇವತ್ತಿನ ಕಾರ್ಯಕ್ರಮವನ್ನು ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಮತ್ತು ಸುಭಾಷ್ ಚಂದ್ರ ಬೋಸರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಒಂದು ವಾರಗಳ ಕಾಲ ಅವರು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಅಂತ ಹೇಳಿದ್ರೆ, ಭವಿಷ್ಯ ಸುಭಾಷ್ ಚಂದ್ರ ಬೋಸ್ ಮತ್ತು ಸ್ವಾಮಿ ವಿವೇಕಾನಂದರ ಒಂದು ಒಟ್ಟುಗೂಡಿಸಿದರೆ ಯಾವ ಗುಣಗಳು ಸೇರಬೇಕೋ ಆ ಗುಣಗಳು ಅವರಲ್ಲಿದೆ ಅಂತ ನಾನಾದರೂ ಭಾವಿಸ್ತೀನಿ.
ಕಲಿಯುಗ್ ಈವೆಂಟ್ ಸಂಸ್ಥಾಪಕರಾದ ದೀಪಕ್ ಶಾಸ್ತಾ ಅವರು ಮಾತನಾಡಿ, ನಾವು ಪದವಿ ವ್ಯಾಸಂಗ ಮಾಡಲು ಚಿಕ್ಕಮಗಳೂರಿಗೆ ಆಗಮಿಸಿದಾಗ ನಮಗೆ ಬೆನ್ನೆಲುಬಾಗಿ ನಿಂತು ಸಹಕಾರ ನೀಡಿದವರು ಅನಿಲ್ ಅಣ್ಣ. ಅವರು ತಮಗಾಗಿ ಏನೂ ಮಾಡಿಕೊಳ್ಳದೆ ಇತರರ ಏಳಿಗೆಗಾಗಿ ಸದಾ ಶ್ರಮಿಸುತ್ತಿದ್ದಾರೆ ಎಂದರು.
ನಾವೆಲ್ಲ ಯುವಕರು ಕೂಡ ಜೊತೆಗಿರ್ತೀವಿ. ಆ, ಭೂಮಿಕಾ ಟಿ ವಿ ಜೊತೆಗೆ ನಿಮ್ಮ ಜೊತೆ ಕೂಡ ಇರ್ತೀವಿ ಅಂತ ಪ್ರಮಾಣ ಮಾಡ್ತೀವಿ. ಸೊ ನನ್ನ ಜೊತೆಗೆ ಸುಮಾರು ಜನ ಹುಡುಗರಿಗೆ ಒಂದು ಉದ್ಯೋಗದ ಜೊತೆಗೆ ಅವ್ರ ಜೀವನನ ಬೆಳಗಿಸ್ಕೊಟ್ಟಿದ್ದಾರೆ. So thank you. So Bhagwan Sabarimala Ayyappa Swami ಅವರಿಗೆ ಜೊತೆ ಒಳ್ಳೇದು ಮಾಡಬೇಕು ಅವ್ರ ಕುಟುಂಬಕ್ಕೆ ಅಂತ ನಾವು ಮನ್ಸಾರೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. Thank you ಅನಿಯಣ್ಣ.
ಒಂದು ಚಾನಲ್ ನಡೆಸ್ಬೇಕಾದ್ರೆ ಭಾರಿ ಕಷ್ಟ ಇರುತ್ತೆ. ಯಾಕೆ ಅಂತಂದರೆ ದಿನ ಬಿಡೀ ಬದುಕು ಬಿಟ್ಕೊಂಡು ಇಂಥ ಕಾರ್ಯರೂಪಗಳನ್ನು ತರೋದು ಭಾರಿ ಕಷ್ಟ. ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ, ಪ್ರತಿಯೊಬ್ಬರು ಒಂದು ಸಿಸ್ಟಮೆಟಿಕ್ ಆಗಿ ಅಂದರೆ ಪಾರದರ್ಶಕವಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ಏನೇನೋ ಬೇರೆ ಬೇರೆ ರೋಲ್ ಕಾಲ್ ಮಾಡ್ಕೊಳೋದು ಇನ್ನೊಂದು ಥರದಲ್ಲೋ ಮಾಡಿ ಆ ರೀತಿ ಬೆಳವಣಿಗೆ ಬಂದಿಲ್ಲ. ಯಾಕೆ ಅಂತಂದರೆ ಸ್ವಾಮಿ ವಿವೇಕಾನಂದ ಅವರು ಏನು ಹೇಳಿದ್ದಾರೆ ಅದನ್ನು ನಮ್ಮ ಅನಿಲ್ ಅವರು ತೋರಿಸ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ನಾವು ಕನ್ನಡ ಸೇನೆಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಎಲೆಮರೆಯ ಕಾಯಿಯಂತೆ ಸಮಾಜದಲ್ಲಿ ಶ್ರಮಿಸುತ್ತಿರುವ ಪ್ರತಿಭಾವಂತರನ್ನು ಗುರುತಿಸಿ ಗೌರವಿಸುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕಾರ್ಯೋನ್ಮುಖರಾಗಿದ್ದು, ಈ ವರ್ಷವೂ ಕೂಡ ವಿಶಿಷ್ಟ ಪ್ರತಿಭೆ ವಿಭಾಗದಲ್ಲಿ ನೋಟರಿ ವಿ ಕೆ ರಘು, ಶೈಕ್ಷಣಿಕ ವಿಭಾಗದಲ್ಲಿ ಲೋಹಿತ್ ಎಸ್ಆರ್, ಕ್ರೀಡಾ ವಿಭಾಗದಲ್ಲಿ ಚೇತನ್ ಕೊಂಡಪ್ಪ, ಕಲಾವಿದರಲ್ಲಿ ಹರಿಣಾಕ್ಷಿ ಅವರನ್ನು ಗುರುತಿಸಲಾಗಿದೆ ಎಂದು ಭೂಮಿಕಾ ಸಂಸ್ಥೆಯ ಪ್ರದೀಪ್ ರವರು ತಿಳಿಸಿದರು. ಪೂರ್ಣಿಮಾ ಅನಿಲ್, ಯೋಗಿತ್, ಸತೀಶ್ ಕಾರ್ಯಕ್ರಮವನ್ನು ನಿರೂಪಿಸಿ, ಅವ್ಯಕ್ತ ಪ್ರದೀಪ್ ಪ್ರಾರ್ಥಿಸಿ, ಪುಷ್ಪಾ ವಿಜಯ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ಭೂಮಿಕಾ ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರದೀಪ್ ಕುಮಾರ್, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ, ಸ್ವಸ್ಥಭೂಮಿ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ಗುರುಮೂರ್ತಿ ನಾಡಿಗ್, ನಿವೃತ್ತ ಮುಖ್ಯ ಶಿಕ್ಷಕರಾದ ಸರಸ್ವತಿ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜಶೇಖರ್, ರಾಮಚಂದ್ರ, ಭೂಮಿಕಾ ಸಂಸ್ಥೆಯ ತಿಲಕ್ ದತ್, ರಾಜಶೇಖರ್, ಭವ್ಯ, ರೋಹಿತ್, ಸಚಿನ್, ಮನೋಜ್, ಪ್ರಜ್ವಲ್, ರಕ್ಷಿತಾ, ಗಗನ್, ಜೆಸಿ ಅಧ್ಯಕ್ಷ ಪ್ರದೀಪ್, ಕೃಷ್ಣಮೂರ್ತಿ, ಸಾಗರ್, ಗಿರಿಧರ್ ಹಾಜರಿದ್ದರು.